ಶ್ರೀ ಮಂಜುನಾಥ ಸ್ವಾಮಿ ದೇವರ ಅಭಿಮಾನಿಗಳ ಜನಾಗ್ರಹ ಸಮಿತಿಯಿಂದ ಇಂದು ಬಾಗಲಕೋಟೆಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ಬಾಗಲಕೋಟೆ ನವನಗರದ ಬಾಬು ಜಗಜೀವನ್ ರಾವ್ ಭವನದಿಂದ ಸಾಗಿದಂತಹ ಬೃಹತ್ ಪ್ರತಿಭಟನೆಯಲ್ಲಿ ಜನಸಾಗರವೇ ಹರಿದು ಬಂದಿದೆ. ಧರ್ಮಸ್ಥಳದ ಜೊತೆಗೆ ಧರ್ಮಾಧಿಕಾರಿ ಪುಣ್ಯ ರೀಟೆಕ್ ಧರ್ಮಸ್ಥಳದ ಜೊತೆಗೆ ಧರ್ಮಾಧಿಕಾರಿ ಪೂಜ್ಯ ಹೆಗಡೆಯವರ ಜೊತೆ ನಾವಿದ್ದೇವೆ ಎನ್ನುವ ಘೋಷಣೆಗಳೊಂದಿಗೆ ಪ್ರತಿಭಟನೆ ಸಾಗಿತು. ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿ ಕಚೇರಿ ಎದುರು ಘೋಷಣೆ ಕೂಗುತ್ತಾ ಸಾಗಿದ್ರು. ಬಾಗಲಕೋಟೆಯ ಮಾಜಿ ಶಾಸಕರಾದ ಈರಣ್ಣ ಚರಂತಿಮಠ ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಧರ್ಮಸ್ಥಳ ಇತಿಹಾಸವನ್ನ ತಿಳಿಯದ ಕೆಲವರು ಧರ್ಮಸ್ಥಳದ ಹೆಸರನ್ನ ಕೆಡಿಸುವ ಕೆಲ ವ್ಯಕ್ತಿಗಳು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ಈ ಷಡ್ಯಂತ್ರ ನಡೆಸಿದ್ದು, ಸಾಮಾಜಿಕ ಜಾಲತಾಣಗಳ ಮೂಲಕ ಧರ್ಮಸ್ಥಳದ ಹೆಸರು ತೆಗೆದುಕೊಂಡು ಕತೆ ಕಟ್ಟಿ ಧರ್ಮಸ್ಥಳದ ಹೆಸರು ಹಾಳು ಮಾಡುತ್ತಿದ್ದು, ಕೂಡಲೇ ಅಂತಹವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಇದು ಹೀಗೆ ಮುಂದುವರೆದರೆ ರಾಜ್ಯದ ತುಂಬಾ ಪ್ರತಿ ಹಳ್ಳಿಗಳಲ್ಲಿಯೂ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವರ ಭಕ್ತರ ಜನಜಾಗೃತಿ ಸಮಿತಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳುವುದು ನಿಶ್ಚಿತ ಎಂದು ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆಯನ್ನು ರವಾನಿಸಿದ್ದಾರೆ. ಅಪರ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ನ ಬಾದಾಮಿ ತಾಲೂಕು ಉಪಾಧ್ಯಕ್ಷರು, ವನಶ್ರೀ ಪೆಟ್ರೋಲ್ ಬಂಕ್ ಮಾಲೀಕರು ಆದಂತಹ ರಮೇಶ್ ಎಲ್ ಹಾದಿಮನಿ, ರಾಜು ನಾಯ್ಕರ್, ಹನುಮಂತ ದೊಡ್ಡಮನಿ ಸೇರಿದಂತೆ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವರ ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಮಂಜುನಾಥ ಸ್ವಾಮಿ ಅಭಿಮಾನಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. News report Rajesh S Desai, Bagalkot.
ಯಾವ ರೀತಿ ಹಣಕಾಸಿನ ನೆರವಿರಬಹುದು, ಯಾರು ಕುಮ್ಮಕ್ಕೆ ಅವರೆಲ್ಲರಿಗೂ ಶಿಕ್ಷೆ ಆಗ್ಬೇಕು. ಇದನ್ನ ನೀವು ಮಾಡಿಲ್ಲ ಅಂದ್ರೆ ಇವತ್ತು.
ಹೇಳಿ ಒಂದು ಸುದ್ದಿ ಎಬ್ಬಿಸ್ತಂತ ಅವಿವೇಕಿ ಅವನು. ಇವತ್ತಿನ ದಿವಸ ಒಬ್ಬ ಸಾಮಾನ್ಯ ವ್ಯಕ್ತಿ ಇಲ್ಲಿ ನಿಂತಂತ ನಾವು ಎಷ್ಟು ಮಂದಿ ಗಂಡಸರದೀವಿ, ನಾವೆಲ್ಲರೂ ಯಾವ ಹೆಣ ಸಾಧ್ಯ ಐತೆನ? ಐವತ್ತು ಕಿಲೋ ಅಕ್ಕಿ ಆಗಲ್ಲ ನಮಗ. ನೂರಾರು ಒಬ್ಬನ ಹಟ್ಟಿ ಮುಚ್ಚಾನಂತ ಪಂಡಿತ. ಆ ಪಂಡಿತ ಕೇಳಕತ್ತಾರ. ನಮಗೆ ಬಹಳ ಗೌರವ ಅದ, ಎಸ್ ಐ ಟಿ ಬಗ್ಗೆ ನಮಗೆ ವಿಶ್ವಾಸ ಅದ. ಈ ಗಿರೀಶ್ ಮಟ್ಟಣ್ಣವರು ಒಂದು ವಾಹಿನಿ ಒಳಗೆ ಹೇಳಿದ.
ಧರ್ಮಸ್ಥಳದ ಒಂದ್ ಏನ್ ಈ ಅಲ್ಲದ ಕೈಗಳದಾವ, ದೊಡ್ಡವರದಾರ, ವೀರೇಂದ್ರ ಹೆಗ್ಡೆಯವರದಾರ, ಅವ್ರನ್ನ ಮಟ್ಟ ಹಾಕೋದಂತ ಹೇಳಿದ. ಆ ಗ್ಯಾಂಗಿನ ನಾನು ಒಬ್ಬ ಕೂಡ ಸದಸ್ಯ ಅಂತ ಕೂಡ ಒಪ್ಕೊಂಡಾನ. ಈ ಒಬ್ಬ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ ಫಾರೆಸ್ಟ್ ಒಳಗೆ ಹೋಗಿ ನೂರಾರು ಹೆಣ ಮುಚ್ಚಾನಲ್ಲ, ಆ ನೂರಾರು ಹೆಣ ರಿಸರ್ವ್ ಫಾರೆಸ್ಟ್ ನ ಮುಚ್ಚಾನ. ಅವ ನೂರಾರು ಹೆಣ ನಾ ಮುಚ್ಚಿನ ಅಂತ ಒಪ್ಕೊಂಡಾನ. ಮೊದಲು ಸೋಮೋಟೋ ಕೇಸ್ ಮಾಡಿ ಅವನ ಒಳಗೆ ಹಾಕ್ಬೇಕು, ಮೊದಲು ಅವನಿಗೆ ಒಳಗೆ ಹಾಕ್ಬೇಕು. ಅವನ್ಗೇನು ರಾಜಾತಿಥ್ಯ ಕೊಡಕತ್ತಾರ. ನಿನ್ನೆ ಗಾಡಿ ಒಳಗೆ ಓದಿ ಅವನು ಕರ್ಕೊಂಡು ಹೋಗಿ ತಿಮರೋಡಿ ಮನೆಗೆ ಬಿಡ್ತಾನ. ಹಾ, ಈ ಒಂದು ತಿಮರೋಡಿ ಮನೆಗೆ ಬಿಡ್ತಾರ. ತಿಮರೋಡಿ ಮನೆ ಒಳಗೆ ಬಿಡುವಂತ ಅವಶ್ಯಕತೆ ಏನದ? ಅವ್ನ ಕಸ್ಟಡಿ ತೋರಿ ಮೊದಲ. ಅವ ಹೇಳ್ದಂಗೆಲ್ಲ ಕೆಲಸ ಕೊಡ್ದದ. ಅವ ಹೇಳ್ದಂಗ ಹದಿಮೂರು ಜಾಗ ಹಾಕಿರಿ, ಏನು ಮಣ್ಣು ಸಿಕ್ಕಿಲ್ಲ, ನಾಲಾಯಕ್ ಅದೀನಿ ಅಂತ ತಗೊಂಡಾಗ ಅವ್ನ ಕಸ್ಟಡಿ ತಗೊಂಡ್ ಒಳಗೆ ಹಾಕ್ಬೇಕಂತೇಳಿ ಸರ್ಕಾರದಲ್ಲಿ ವಿನಂತಿ ಮಾಡ್ಕೋತಾ, ಭಕ್ತರಿಂದ ಯಾರು ಧೃತಿಗೆಡುವಂತ ಅವಶ್ಯಕತೆ ಇಲ್ಲ. ಮತ್ತು ಈ ಎಲ್ಲಾ ಭಕ್ತರ ಮೂಲಕ ಧರ್ಮಾಧಿಕಾರಿಗಳಿಗೆ ನಾವು ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ವಿ. ನಿಮ್ಮಿಂದ ಎಲ್ಲಾ ತಾಯಂದಿರಿದ್ದಾರೆ, ನೀವು ಯಾರು ಹೆದರ್ಕೋಬೇಕಾದಂತ ಅವಶ್ಯಕತೆ ಇಲ್ಲ. ಸಮಿತಿ ಜೊತೆಗೆ ಎಲ್ಲ ನಮ್ಮ ನಾಯಕರ ಜೊತೆ ಇದಾರ. ಅದಕ್ಕ ದಯಮಾಡಿ ಮುಂದಿನ ದಿನಮಾನದೊಳಗ ಕಾನೂನು ರೀತಿ ಕ್ರಮ, ಈ ಒಂದು ಏನ ನಾಸ್ತಿಕ ಟೀಮ್ ಅದ, ಗಿರೀಶ್ ಮಟ್ಟಣ್ಣವರನ್ನ ಒಂದು ಟೀಮ್ ಅದ, ಇವರೆಲ್ಲರ ಮೇಲೆ ಕಾನೂನು ಕ್ರಮ ಆಗಬೇಕು. ಅಪ ಅಪಾಯಕಾರಿ ಹೇಳಿಕೆಗಳನ್ನ ಬಂದ್ ಮಾಡಬೇಕು, ಅವಹೇಳನಕಾರಿ ಮಾತುಗಳನ್ನ ಬಂದ್ ಮಾಡ್ಬೇಕಂತೇಳಿ ವೇದಿಕೆ ಮುಖಾಂತರ ಹೇಳ್ತಾ ನನ್ನ ಮಾತು.
ತಕ್ಷಣ ಎಲ್ಲ ಒಂದು ಐದತ್ತು ಜನ ಬಂದ್ಕೊಂಡು ಮನವಿ ಕೊಟ್ಕೊಂಡು ಹೋಗ್ತಾರೆ ಅನ್ನೋದಕ್ಕೆ ಇದೊಂದು ಯಾವುದೋ ಪಕ್ಷಕ್ಕೆ ಸಂಬಂಧಿಸಿದ್ದಲ್ಲ, ಯಾವುದೋ ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ, ಇಡೀ ಸಮಸ್ತ ಧರ್ಮಸ್ಥಳದ ಭಕ್ತಾದಿಗಳ ಮನಸ್ಸಿಗೆ ಸಂಬಂಧಿಸಿದಂತ ಒಂದು ಕಾರ್ಯಕ್ಕೆ ನಾವೆಲ್ಲ ಬಂದಿದ್ದೇವೆ. ಸಾಂಕೇತಿಕ ಪ್ರತಿಭಟನೆ ಆದ ತಕ್ಷಣ ನೀವೇನಾದ್ರು ಮುಗಿದೋಯ್ತು, ಇಲ್ಲಿ ಎಲ್ಲ ಕೂಗೊಡ್ದು ಬಾಯ್ ಮಾಡಿ ಸ್ಟ್ರೈಕ್ ಮಾಡಿ ಎಲ್ಲ ಜನ ಸೇರಿಸಿ ಮಾತಾಡಿ ನೀವು ಮನೆಗೆ ಹೋಗ್ತಾರೆ, ನಿಮ್ಮ ವಿಚಾರಗಳು ಏನಾದ್ರು ಇದ್ದಿದ್ರೆ ಈ ವೇದಿಕೆ ಮುಖಾಂತರ ನಿಮಗೆ ಒಂದು ದಿಟ್ಟ ಸಂದೇಶವನ್ನ ಕೊಡೋದಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದು ಬರೀ ಆರಂಭ, ಅಭಿ ಪಿಕ್ಚರ್ ಬಾಕಿ ಹೈ, ಅಭಿ ಪಿಕ್ಚರ್ ಬಾಕಿ. ನೀವು ಇವಾಗ ನೋಡ್ತಾ ಇರೋದೊಂದು ಕ್ಷಣ. ನೀವೇನಾದ್ರು ಸುಮಾರು ಐದಾರು ವರ್ಷಗಳ ಕಾಲ ನಿರಂತರವಾಗಿ ಒಂದು ಸೇವೆಯನ್ನ ಮಾಡ್ತಾ ಬಂದಿದ್ರಿ ಒಂದು ನಮ್ಮ ವ್ಯವಸ್ಥೆ ಮೇಲೆ. ನೀವು ಇದೇ ರೀತಿಯಾಗಿ ಇದೇನು ಮೊದಲೆಲ್ಲ ಧರ್ಮಸ್ಥಳದ ಮೇಲೆ ಇವಾಗ ಮಾಡ್ತಾ ಇದ್ದೀರಿ. ಇದೇ ರೀತಿಯಾಗಿ ಪೂರ್ವದಲ್ಲಿ ನಮ್ಮ ಪವಿತ್ರ ಪುಣ್ಯ ಸ್ಥಾನವಾಗಿರುವಂತ ಅಯ್ಯಪ್ಪ ಸ್ವಾಮಿ ಮಂದಿರದ ಮೇಲೆ ಸಹಿತ ಏನು ತಿಳಿಯದ ತಾಯಂದಿರ ತಲೆಯನ್ನ ತುಂಬಿಸಿ ಇಡೀ ರಾಷ್ಟ್ರದಾದ್ಯಂತ ಕೋಲಾವನ್ನ ಮಾಡುವಂತ ಕಾರ್ಯವನ್ನ ಮಾಡಿದ್ರಿ. ಅದೇ ರೀತಿಯಾಗಿ ನಮ್ಮ ನಮ್ಮ ದೊಡ್ಡ ಆರಾಧ್ಯ ಮಂದಿರಗಳ ಮೇಲೆ, ಆ ಒಂದು ಕ್ಷೇತ್ರದ ಮೇಲೆ ಅವಹೇಳನಕಾರಿಯಾಗಿ ಮಾಡುವಂತದ್ದು, ಹೆಚ್ಚು ಹೆಚ್ಚು ತಪ್ಪು ತಪ್ಪು ಸಂದೇಶಗಳನ್ನ ನೀಡುವಂತದ್ದು, ಯೂಟ್ಯೂಬ್ ಚಾನೆಲ್ಗಳನ್ನ ದುರ್ಬಳಕೆ ಮಾಡಿಕೊಂಡು ಜನರಿಗೆ ತಪ್ಪು ಸಂದೇಶ ರವಾನಿಸೋದು, ಹಾಗೆ ಹತ್ತಾರು ಕಾರ್ಯಗಳನ್ನ ಮಾಡ್ತಾ ಬಂದಿದ್ರಿ. ಸೊ ಇದನ್ನೆಲ್ಲವನ್ನ ಮೆಟ್ಟಿ ನಿಲ್ಲುವಂತದ್ದು ಧರ್ಮ ಜಾಗೃತರಾಗಿ ಧರ್ಮ ಸೇನಾ ಇಂದು ನಾವೆಲ್ಲರೂ ನಿಲ್ಲಬೇಕಾದಂತ ಕಠಿಣ ಪಣ ತೊಟ್ಟು ಬಂದಿದ್ದೇವೆ. ಮುಂಬರುವ ದಿನಮಾನಗಳಲ್ಲಿ ನಿಮ್ಮ ಆ ಒಂದು ವ್ಯವಸ್ಥೆ ವಿರುದ್ಧ ಆಗುವವರಿಗೂ ಸಹಿತ ನಾವು ಬಿಡೋದಿಲ್ಲ ಎಂಬುದು.
ಭಕ್ತಾಭಿಮಾನಿಗಳು ಒಂದು ಕ್ಷಣ ತಾವು ಎಲ್ಲಿದ್ದರೂ ಅಲ್ಲೇ ನಿಲ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಭಕ್ತಾಭಿಮಾನಿಗಳು, ಧರ್ಮಸ್ಥಳದ ಭಕ್ತಾಭಿಮಾನಿಗಳ ಬಳಗ ಬಾಗಲಕೋಟೆ, ಧರ್ಮಸ್ಥಳದ ಭಕ್ತಾಭಿಮಾನಿಗಳ ಬಳಗ ಬಾಗಲಕೋಟೆ, ಧರ್ಮಸ್ಥಳದ ಭಕ್ತಾಭಿಮಾನಿಗಳ ವೇದಿಕೆ, ಧರ್ಮಸ್ಥಳದ ಭಕ್ತಾಭಿಮಾನಿಗಳ ವೇದಿಕೆ, ದಯಮಾಡಿ ದಯಮಾಡಿ ಎಲ್ಲಿದ್ದೀರೋ ಅಲ್ಲೇ ನಿಲ್ಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಭಕ್ತಾಭಿಮಾನಿಗಳು ಸಮಯವನ್ನ ನಾವು ಕಳೆದುಕೊಳ್ಳಲು ಬೇಡ. ನಮ್ಮ ಉದ್ದೇಶ ಇಷ್ಟೇ, ಶ್ರೀಕ್ಷೇತ್ರ ಧರ್ಮಸ್ಥಳದ ಮೇಲೆ ಯಾರು ಕಳಂಕ ತರ್ತಾ ಇದ್ದಾರೆ ಅಂತ ವ್ಯಕ್ತಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನ್ಯಾಯಾಲಯದ ಸ್ಪಷ್ಟ ಆದೇಶ ಇದೆ, ತೇಜೋವಧೆಯ ಸಂಗತಿಗಳನ್ನ ಹರಿಯ ಬಿಡಬಾರದು ಅನ್ನುವ ಆದೇಶ ಇದ್ರು ಈ ಆದೇಶವನ್ನ ಉಲ್ಲಂಘನೆಯನ್ನ ಮಾಡ್ತಕ್ಕಂಥ ಕೆಲಸ ಈ ದುಷ್ಟ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು, ಜಯಂತ್ ಟಿ, ಸಮೀರ್ ಎಂ ಡಿ, ಅಜಿತ್ ಅವರನ್ನ ಮೇಲೆ ಸೂಕ್ತವಾದಂತಹ ಕ್ರಮವನ್ನು ಕೈಗೊಳ್ಳಬೇಕಾಗಿ ಬಾಗಲಕೋಟೆ ಜಿಲ್ಲೆಯ ಸಮಸ್ತ ಧರ್ಮಸ್ಥಳದ ಭಕ್ತಾಭಿಮಾನಿಗಳು ಇವತ್ತು ಒಕ್ಕೊರಲಿನ ಧ್ವನಿಯಾಗಿದೆ. ಕ್ಷೇತ್ರಕ್ಕೆ ತನ್ನದಂತ ಪರಂಪರೆ ಇದೆ. ದಯಮಾಡಿ ಸಮಾಧಾನದಿಂದಿರಬೇಕು, ದಯಮಾಡಿ ಶಾಂತ ಆಗಬೇಕು. ದಯಮಾಡಿ ವಿನಂತಿ ಅದ ತಮ್ಮಲ್ಲಿ. ಮೈಕ್ ಸ್ವಲ್ಪ ಸೈಲೆಂಟ್ ಆಗಬೇಕು, ದಯಮಾಡಿ ವಿನಂತಿ ಅದ ತಮ್ಮಲ್ಲಿ. ಇವತ್ತಿನ ಪರಮ ಪೂಜ್ಯ ನಮ್ಮ ಹೆಮ್ಮೆಯ ವೀರೇಂದ್ರ ಹೆಗ್ಗಡೆಯವರ ಕುಟುಂಬದ ಬಗ್ಗೆ ಹಾಗೂ
ಉಳಿಸಿ ಸುಕ್ಷೇತ್ರ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವರ ಅಭಿಮಾನಿಗಳ ಜನಾಗ್ರಹ ಸಮಿತಿಯಿಂದ ಇಂದು ಬಾಗಲಕೋಟೆಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ಬಾಗಲಕೋಟೆ ನವನಗರದ ಬಾಬು ಜಗಜೀವನ್ ರಾಮ್ ಭವನದಿಂದ ಸಾಗಿದಂತಹ ಬೃಹತ್ ಪ್ರತಿಭಟನೆಯಲ್ಲಿ ಜನಸಾಗರವೇ ಹರಿದು ಬಂದಿದೆ. ಧರ್ಮಸ್ಥಳದ ಜೊತೆಗೆ ಧರ್ಮಾಧಿಕಾರಿ ಪುಣ್ಯ ಧರ್ಮಸ್ಥಳದ ಜೊತೆಗೆ ಧರ್ಮಾಧಿಕಾರಿ ಪೂಜ್ಯ ಹೆಗಡೆಯವರ ಜೊತೆ ನಾವಿದ್ದೇವೆ ಎನ್ನುವ ಘೋಷಣೆಗಳೊಂದಿಗೆ ಪ್ರತಿಭಟನೆ ಸಾಗಿತು. ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿ ಕಚೇರಿ ಎದುರು ಘೋಷಣೆ ಕೂಗುತ್ತಾ ಸಾಗಿದ್ರು. ಬಾಗಲಕೋಟೆಯ ಮಾಜಿ ಶಾಸಕರಾದ ಈರಣ್ಣ ಚರಂತಿಮಠ ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಧರ್ಮಸ್ಥಳ ಇತಿಹಾಸವನ್ನ ತಿಳಿಯದ ಕೆಲವರು ಧರ್ಮಸ್ಥಳದ ಹೆಸರನ್ನ ಕೆಡಿಸುವ ಕೆಲ ವ್ಯಕ್ತಿಗಳು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ಈ ಷಡ್ಯಂತ್ರ ನಡೆಸಿದ್ದು, ಸಾಮಾಜಿಕ ಜಾಲತಾಣಗಳ ಮೂಲಕ ಧರ್ಮಸ್ಥಳದ ಹೆಸರು ತೆಗೆದುಕೊಂಡು ಕತೆಕಟ್ಟಿ ಧರ್ಮಸ್ಥಳದ ಹೆಸರು ಹಾಳು ಮಾಡುತ್ತಿದ್ದು, ಕೂಡಲೇ ಅಂತಹವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಇದು ಹೀಗೆ ಮುಂದುವರೆದರೆ ರಾಜ್ಯದ ತುಂಬಾ ಪ್ರತಿ ಹಳ್ಳಿಗಳಲ್ಲಿಯೂ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವರ ಭಕ್ತರ ಜನಜಾಗೃತಿ ಸಮಿತಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳುವುದು ನಿಶ್ಚಿತ ಎಂದು ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆಯನ್ನು ರವಾನಿಸಿದ್ದಾರೆ. ಅಪರ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ನ ಬಾದಾಮಿ ತಾಲೂಕು ಉಪಾಧ್ಯಕ್ಷರು, ವನಶ್ರೀ ಪೆಟ್ರೋಲ್ ಬಂಕ್ ಮಾಲೀಕರು ಆದಂತಹ ರಮೇಶ್ ಎಲ್ ಹಾದಿಮನಿ, ರಾಜು ನಾಯ್ಕರ್, ಹನುಮಂತ ದೊಡ್ಡಮನಿ ಸೇರಿದಂತೆ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವರ ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಮಂಜುನಾಥ ಸ್ವಾಮಿ ಅಭಿಮಾನಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. News report Rajesh S Desai, Bagalkot.
ಯಾವ ರೀತಿ ಹಣಕಾಸಿನ ನೆರವಿರಬಹುದು, ಯಾರು ಕುಮ್ಮಕ್ಕೆ ಅವರೆಲ್ಲರಿಗೂ ಶಿಕ್ಷೆ ಆಗ್ಬೇಕು. ಇದನ್ನ ನೀವು ಮಾಡಿಲ್ಲ ಅಂದ್ರೆ ಇವತ್ತು ನಾವು ಬರೀ ಬಾಗಲಕೋಟೆ ಜಿಲ್ಲೆಗೆ ಡಿ ಸಿ ಅವರಿಗೆ ಮನವಿ ಕೊಡಕ್ ಬಂದಿವೆ. ನಾವು ಇಡೀ ಏಳು ಕೋಟಿ ಕರ್ನಾಟಕದ ಜನ ನಮ್ಮ ನಮ್ಮ ಮನೆಯಿಂದ ಧರ್ಮಸ್ಥಳದವರೆಗೂ ಪಾದಯಾತ್ರೆ ನಾವು ಹೋಗ್ಲಿಕ್ಕೆ ತಯಾರಿದ್ದೇವೆ. ಅವರಿಗೆ ಶಿಕ್ಷೆ ಆಗ್ಲಿಲ್ಲ ಅಂದ್ರೆ ನಾವು ಅದನ್ನು ಮಾಡ್ಲಿಕ್ಕೆ ತಯಾರಿದ್ದೇವೆ ಅಂತೇಳಿ ನೀವೆಲ್ಲರೂ ಅದಕ್ಕೆ ರೆಡಿ ಇದ್ದೀರ ಅಂತೇಳಿ ನಿಮ್ಮ ಪರವಾಗಿ ನಾನು ಇವತ್ತು ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸುತ್ತೇನೆ. ಅದಕ್ಕೆ ಅವರು ಎಲ್ಲರಿಗೂ ಶಿಕ್ಷೆ ಆಗ್ಬೇಕು, ಅವ್ರನ್ನ ಬಂಧಿಸಬೇಕು. ಧರ್ಮಸ್ಥಳ ಕ್ಷೇತ್ರ ಯಾವ ರೀತಿ ಎಲ್ಲ ಧರ್ಮ ಸಮಾ ಸಮಾಜಕ್ಕೆ ಕೆಲಸ ಮಾಡ್ತಾ ಇದೆ, ಇನ್ನು ಹೆಚ್ಚೆಚ್ಚು ಕೆಲಸ ಅವರಿಂದ ನಮ್ಮ ಬಡ ಜನರಿಗೆ ಆಗ್ಬೇಕು ಅಂತೇಳಿ ಪೂಜ್ಯರೊಂದಿಗೆ ಸದಾ ನಾವಿರ್ತೇವೆ ಅಂತೇಳಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಇಲ್ಲಿ ನಿಂತ.